ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಬೆಳಗ್ಗೆ ಬೆಳಗ್ಗೆನೇ ಇವತ್ತಿನ ತಿಂಡಿಗೆ ನಾವು ರೆಡಿ ಮಾಡ್ತಾ ಇದ್ದೀವಿ ಅಪ್ಪಮ್. ಅಪ್ಪಮ್ನ ನಾವು ಚಿಕನ್ ಗ್ರೇವಿ ಜೊತೆ ಸರ್ವ್ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅಪ್ಪಮ್ ಹಾಗೂ ಚಿಕನ್ ಗ್ರೇವಿ ಎರಡನ್ನೂ ನಾವು ಶೇರ್ ಮಾಡ್ತಾ ಇದ್ದೀವಿ. ಸೊ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ರೆಸಿಪಿನ ನಾವು ಸ್ಟಾರ್ಟ್ ಮಾಡೋಣ. ನಾವಿಲ್ಲಿ ಇಡ್ಲಿ ರೈಸ್ ತೊಗೊಂಡಿದ್ದೀವಿ. ಮೂರು ಪಾವಷ್ಟು ಅಕ್ಕಿನ ನಾವಿಲ್ಲಿ ತೊಗೊಳ್ತಾ ಇದ್ದೀವಿ. ಅಕ್ಕಿನ ನೆನೆ ಹಾಕೋಕ್ಕಿಂತ ಮುಂಚೆ ನಾವಿಲ್ಲಿ ಮೂರಿಂದ ನಾಲ್ಕು ನೀರು ಅಕ್ಕಿನ ಚೆನ್ನಾಗಿ ತೊಳ್ಕೊತಾ ಇದ್ದೀವಿ. ನೀವೇನಾದರೂ ಅಪ್ಪಮ್ ಮಾಡಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದರೆ, ಸೊ ಅದು ಮುಂಚಿನ ದಿನ ರಾತ್ರಿಯೇ ನಾವು ಇದನ್ನು ಚೆನ್ನಾಗಿ ರುಬ್ಕೊಂಡು ಫರ್ಮೆಂಟ್ ಮಾಡಲಿಕ್ಕೆ ಇಡಬೇಕಾಗತ್ತೆ. ಇದು ಪ್ರೋಸೆಸ್ ಬಂದುಬಿಟ್ಟು ಒಂದು ನಾಲ್ಕು ಗಂಟೆಗೆ ಶುರು ಆಗುತ್ತೆ. ನಾವಿಲ್ಲಿ ಅಕ್ಕಿ ನೆನೆಸ್ಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು. ಸುಮಾರೊಂದು ಐದರಿಂದ ಆರು ಗಂಟೆ ಅಕ್ಕಿ ಚೆನ್ನಾಗಿ ನೆನಿಬೇಕು. ನಾವು ಅಕ್ಕಿನ ರುಬ್ಕೊಳ್ಬೇಕಾದ್ರೆ ನಾವು ಮತ್ತೆ ತೊಳೆಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಾವು ರುಬ್ಕೊಳ್ಬೋದು. ಅಕ್ಕಿ ತೊಳೆದಿರೋ ನೀರು ನೋಡಿಬಿಟ್ಟೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಅಕ್ಕಿ ರುಬ್ಬಕ್ಕೆ ಹಾಕೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಾವು ಕಾಯಿ ತುರಿನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಬೇಕಾಗತ್ತೆ. ಸೊ ನಾನಿಲ್ಲಿ ಒಂದೂವರೆ ಕಾಯಿ ತೊಗೊಂಡಿದ್ದೀನಿ, ಒಂದು ಫುಲ್ ಕಾಯಿ ಹಾಗೂ ಒಂದು ಅರ್ಧ ಕಾಯಿ ತೊಗೊಂಡಿದ್ದೀನಿ. ಕಾಯಿ ಒಡೆದಿರೋ ನೀರು ನೀವು ಯಾರಾದರೂ ಬಿಸಾಡ್ತೀರಾ ಅಂದರೆ ದಯವಿಟ್ಟು ಬಿಸಾಡ್ಲಿಕ್ಕೆ ಹೋಗ್ಬಿಡಿ. ಆ ನೀರನ್ನ ಹಾಗೆ ಪಕ್ಕಕ್ಕೆ ಸೈಡಲ್ಲಿ ಇಟ್ಕೊಂಡು ನಾವು ಕಾಯಿ ತುರಿಬೇಕಾದ್ರೆ ಆ ನೀರು ನಮಗೆ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನಾವು ಒಂದೂವರೆ ಕಾಯಷ್ಟು ತುರ್ಕೊಳ್ತಾ ಇದ್ದೀವಿ. ಇದನ್ನು ತುರ್ಕೊಂಡು ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಇದರದ್ದು ರಸ ತೆಗಿಬೇಕು, ನಾವು ಕೊಕೊನೆಟ್ ಮಿಲ್ಕ್ ತೆಗಿಬೇಕು. ಸೊ ಹಾಗಾಗಿ ನಾನು ಹೇಳಿದೆ, ಆ ಒಡೆದಿರೋ ಕಾಯಿ ಒಡೆದಿರೋ ನೀರು ಕೂಡ ನೀವು ಅದಕ್ಕೆ ಯೂಸ್ ಮಾಡಿಕೊಂಡು ಕೊಕೊನೆಟ್ ಮಿಲ್ಕ್ ತೆಗಿಲಿಕ್ಕೆ ನಿಮಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ನಾನಿಲ್ಲಿ ಕಾಯಿನ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಇದನ್ನು ಒಂದು ಬಟ್ಟೆಗೆ ಹಾಕ್ಬಿಟ್ಟು ಇದರಲ್ಲಿರೋ ಎಲ್ಲ ಮಿಲ್ಕ್ನ ನಾನು ಸ್ಟ್ರೈನ್ ಮಾಡ್ಕೊಳ್ತೀನಿ. ಬಟ್ಟೆ ಯೂಸ್ ಮಾಡೋದು ಬೇಡ, ನಾವು ಹಾಗೆ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ತೀವಿ ಅನ್ನೋರು ಕೂಡ ಸ್ಟ್ರೈನ್ ಮಾಡ್ಬೋದು. ಆದರೆ ಬಟ್ಟೆ ಯೂಸ್ ಮಾಡಿಕೊಂಡು ನೀವು ಸ್ಟ್ರೈನ್ ಮಾಡಿದ್ರೆ ಅದರಲ್ಲಿ ನಿಮಗೆ ಚೆನ್ನಾಗಿ ಕೋಕೋನಟ್ ಮಿಲ್ಕ್ ಇನ್ನೂ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ನಾನು ಫಸ್ಟ್ ರುಬ್ಕೊಂಡು ತೆಗೆದಿರೋ ಕೋಕೋನಟ್ ಮಿಲ್ಕ್. ತೆಂಗಿನಕಾಯಿ ಹಾಲನ್ನ ನಾವು ಎರಡು ಸತಿ ತೆಗಿಬೇಕಾಗತ್ತೆ. ಇದು ಫಸ್ಟ್ ಟೈಮ್ ನಾವು ರುಬ್ಕೊಂಡು ಇದು ತೆಗೆದಿರೋ ಹಾಲು. ಮತ್ತೆ ಸೇಮ್ ಪ್ರೋಸೆಸ್, ಮತ್ತೆ ತಿರ್ಗಾ ನಾವು ಅದು ಏನು ಹಿಂಡಿರ್ತೀವಿ ಆ ಹಿಂಡಿರೋದನ್ನ ಮತ್ತೆ ನಾವು ಮಿಕ್ಸಿ ಜ ಗ್ರೈಂಡರ್ಗೆ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಂಡು ಇಟ್ಕೊಬೇಕು. ಆದರೆ ಇದರಷ್ಟು ಗಟ್ಟಿ ಬರಲ್ಲ ಅದು. ಸೊ ಇದನ್ನು ನಾವು ಸಪ್ರೇಟ್ ಪಾತ್ರೆಗೆ, ಸೆಕೆಂಡ್ ಟೈಮ್ ನಾವು ಏನು ಹಾಲು ತೆಗೆದಿರ್ತೀವಿ ಅದನ್ನು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಬೇಕಾಗತ್ತೆ. ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ. ಇವಾಗ ಎರಡನ್ನೂ ಒಟ್ಟಿಗೆ ರುಬ್ಕೊಂಡು ಮತ್ತು ಇದು ರುಬ್ಕೊಂಡಿರೋದನ್ನ ನಾನು ಇವಾಗ ನೋಡಿ ಮತ್ತೆ ಇದನ್ನು ಫಿಲ್ಟರ್ ಮಾಡ್ಕೊತಿದ್ದೀನಿ. ಇವಾಗ ನೀವೇ ಡಿಫ್ರೆನ್ಸ್ ನೋಡ್ಬೋದು. ಆವಾಗಲೇ ಇದು ಎಷ್ಟು ಗಟ್ಟಿಯಾಗಿತ್ತು, ಇವಾಗ ಎಷ್ಟು ನೀರು ನೀರಿದೆ ನೋಡಿ. ಸೊ ಇದೇ ಡಿಫ್ರೆನ್ಸು. ಅದಕ್ಕೆ ನಾನು ಹೇಳಿದೆ ಮಿಕ್ಸ್ ಮಾಡಲಿಕ್ಕೆ ಹೋಗ್ಬಿಡಿ ಅಂತ.
ಈಗ ನಮ್ಮದು ಕೋಕೋನಟ್ ಮಿಲ್ಕ್ ರೆಡಿ ಆಗಿದೆ. ಈಗ ನಾವು ಅದು ಏನು ಅಕ್ಕಿನ ನೆನೆ ಹಾಕಿದ್ವಿ ನೋಡಿ, ಆ ಅಕ್ಕಿನ ನಾವು ರುಬ್ಕೊಳ್ಬೇಕು. ಆದರೆ ರುಬ್ಕೊಬೇಕಾದ್ರೆ ನಾವು ನೀರು ಹಾಕಬಾರ್ದು. ನಾವು ಸ್ವಲ್ಪ ಅದು ಏನು ಹಾಲು ತೆಗ್ದಿದ್ವಿ ನೋಡಿ ತೆಂಗಿನ ಹಾಲು, ಅದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಮೊದಲು ನಾವಿಲ್ಲಿ ಗಟ್ಟಿ ಹಾಲಲ್ಲೇ ರುಬ್ಕೊಳ್ತಾ ಇದ್ದೀವಿ. ಯೂಶ್ವಲಿ ನಾವು ಗಟ್ಟಿ ಹಾಲಲ್ಲೇ ರುಬ್ಕೊಳ್ಬೇಕು. ಇನ್ ಕೇಸ್ ನಮ್ಗೆ ಏನಾದರೂ ಶಾರ್ಟೇಜ್ ಅಂತ ಅನಿಸಿದ್ರೆ ಆವಾಗ ನಾವು ಅದೇನು ಸೆಕೆಂಡ್ ಟೈಮ್ ಕೋಕೋನಟ್ ಮಿಲ್ಕ್ ತೆಗೆದಿದ್ವಿ ಅದನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಈಗ ನಮ್ಮದು ಅಕ್ಕಿ ಇಲ್ಲಿ ರುಬ್ಬಾಗಿದೆ. ನಾವು ಏನು ಫಸ್ಟು ಕೋಕೋನಟ್ ಮಿಲ್ಕ್ ತೆಗೆದಿದ್ವಿ ಅದರಲ್ಲೇ ನಾವು ಫುಲ್ ರುಬ್ಕೊಂಡಿದ್ದು. ಸೆಕೆಂಡ್ ಹಾಲು ಇನ್ನೂ ಯೂಸ್ ಮಾಡಿಲ್ಲ, ಫಸ್ಟ್ ಹಾಲೇ ಇನ್ನೂ ಸ್ವಲ್ಪ ಮಿಕ್ಕಿದೆ. ಈಗ ನಾವು ಇದನ್ನು ಕೈಯಲ್ಲಿ ಚೆನ್ನಾಗಿ ನಾವು ತಿರುಗಿಸ್ಕೊಳ್ಬೇಕು. ನೋಡಿ, ಈ ಥರ ಹೊಡಿಬೇಕು ಹಿಟ್ಟು. ನೋಡಿ, ಈ ಥರ ರೌಂಡ್ ರೌಂಡಾಗಿ ಹೊಡಿಬೇಕು. ಈ ಥರ ಮಾಡೋದ್ರಿಂದ ಫರ್ಮೆಂಟೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಸ್ಪೂನಲ್ಲೆಲ್ಲ ಈ ಥರ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಇದಕ್ಕೆ ನೀವು ಕೈ ಯೂಸ್ ಮಾಡಲೇಬೇಕು. ಈ ಮೆಥಡ್ ತುಂಬ ಇಂಪಾರ್ಟೆಂಟು. ಈ ಥರ ನೀವು ಮಾಡಬೇಕು ನೋಡಿ. ಈ ಥರ ಮಾಡಿಬಿಟ್ಟು ನಾವು ಅಳತೆ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಸ್ವಲ್ಪ ಗಟ್ಟಿ ಅನಿಸ್ತು, ಅದಕ್ಕೆ ನಾವು ಹಾಲನ್ನ ಮತ್ತೆ ಹಾಕ್ಕೊಂಡಿದ್ದೀವಿ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಡ್ರೈ ಈಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನ ಹಾಲು ಹಾಕ್ಬಿಟ್ಟು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಬೇಕಾದ್ರೆ ಯಾವುದು ಲಮ್ಸ್ ಕೂಡ ಇರಬಾರ್ದು, ಹಾಗೆ ಯಾವುದು ಪೌಡರ್ ಕೂಡ ಕಾಣಬಾರ್ದು. ಫುಲ್ಲು ಚೆನ್ನಾಗಿ ತಿಕ್ ಪೇಸ್ಟ್ ಆಗಿರಬೇಕು ನೋಡಿ ಈ ಥರ. ಈಗ ನಾವು ಇದನ್ನು ಮತ್ತೆ ರುಬ್ಕೊಂಡಿರೋ ಅಕ್ಕಿಗೆ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಕೈಯಲ್ಲಿ ಕಲಿಸ್ಕೊತಾ ಇದ್ದೀವಿ. ಈಸ್ಟ್ ಬೇಡ ಅಂತ ಹೇಳಿದವರು ನಿಮಗೆ ಊರಿನವ್ರಿಗೆಲ್ಲ ಗೊತ್ತಿರುತ್ತೆ, ನೀರಾಯಿ ಅಂತ ಬರುತ್ತೆ ನೋಡಿ, ಅದನ್ನು ಕೂಡ ನೀವು ಹಾಕ್ಬಿಟ್ಟು ಬೇಕಾದರೆ ನೀವು ಈ ಥರ ಫರ್ಮೆಂಟ್ ಮಾಡ್ಬೋದು. ಸೊ ಇಲ್ಲಿ ಬೆಂಗಳೂರಲ್ಲಿ ನೀರಾಯಿ ಎಲ್ಲ ಅಷ್ಟು ಸಿಗೋಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಈಸ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಮತ್ತೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ನಾವು ಬೀಟ್ ಮಾಡ್ಕೊಬೇಕು. ನಾವು ಎಷ್ಟು ಬೀಟ್ ಮಾಡ್ತೀವಿ ಅಷ್ಟು ಫರ್ಮೆಂಟ್ಗೆ ತುಂಬ ಒಳ್ಳೆಯದು. ಈಗ ನಮ್ಮದು ಬೀಟ್ ಮಾಡಿದ್ದಾಗಿದೆ. ಸೊ ಈಗ ನಾವು ಇದಕ್ಕೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿಕೊಂಡು ಇನ್ನು ಇದು ಓವರ್ ನೈಟ್ ಫುಲ್ಲು ನಾವು ಫರ್ಮೆಂಟ್ ಆಗಲಿಕ್ಕೆ ಇಡ್ತೀವಿ. ಇನ್ನು ಮಿಕ್ಕಿದ್ದು ನಾಳೆ ಬೆಳಿಗ್ಗೆ ನಾವು ಇದು ಹೇಗೆ ಫರ್ಮೆಂಟ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬೆಳಿಗ್ಗೆ ಏಳು ಗಂಟೆ ವಿಡಿಯೋ. ಸೊ ಓವರ್ ನೈಟ್ ಎಲ್ಲ ಫರ್ಮೆಂಟ್ ಆಗಿಬಿಟ್ಟು ಬೆಳಗಿನ ಜಾವ ಈ ಥರ ಆಗಿದೆ. ನೀವೇ ಡಿಫ್ರೆನ್ಸ್ ನೋಡ್ಬೋದು. ಈಗ ನಾವು ಈ ಹಿಟ್ಟಿಗೆ ಒಂದು ಸ್ಪೂನು ಸಕ್ಕರೆ ಹಾಗೂ ಒಂದು ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀವಿ. ಉಪ್ಪನ್ನ ನೀವು ಟೇಸ್ಟ್ ನೋಡಿಕೊಂಡು ಉಪ್ಪೇನಾದರೂ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೋದು. ಸಕ್ಕರೆ ಒಂದರಿಂದ ಎರಡು ಸ್ಪೂನ್ ಸಾಕು. ಈಗ ನಾವು ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಫಸ್ಟು ನಾವು ಸ್ವಲ್ಪ ಸರಿ ಇದೆಯಾ ಅಂತ ನೋಡ್ತೀವಿ. ಇನ್ ಕೇಸ್ ಏನಾದರೂ ಉಪ್ಪು ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸಿದ್ರೆ ಉಪ್ಪು ಸ್ವಲ್ಪ ಹಾಕ್ಕೊಂಡು ಮತ್ತೆ ಸ್ವಲ್ಪ ತಿರುಗಿಸ್ಕೊಳ್ಬೇಕಾಗತ್ತೆ.
ಅಪ್ಪಮ್ದಿಲ್ಲಿ ಏನು ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂದರೆ, ನಾವಿಲ್ಲಿ ಕಾಯಿ ಹಾಲು ಹಾಕಿರೋದ್ರಿಂದ ಇದು ತುಂಬ ಹೊತ್ತು ಆಚೆ ಇಡ್ಲಿಕ್ಕಾಗಲ್ಲ. ಸೊ ಈ ಥರ ನಾವೇನಾದರೂ ಇಟ್ಟರೆ ಬೇಗ ಹಳಸೋಗ್ಬಿಡುತ್ತೆ. ಹಾಗಾಗಿ ನಾವು ಇಮಿಡಿಯೇಟ್ ಬೆಳಗ್ಗೆನೇ ನಾವು ಇದನ್ನು ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಹೊತ್ತು ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಧ್ಯಾಹ್ನ ಆ ಥರ ಯೂಸ್ ಮಾಡ್ತೀವಿ ಅಂದರೆ ಫ್ರಿಜ್ಜಲ್ಲಿ ಇಡಬೇಕು. ಅಕಸ್ಮಾತ್ ಏನಾದರೂ ಹುಳಿ ಏನಾದರೂ ಬಂದಿದ್ದರೆ ಇನ್ನೊಂದೊಂದು ಎರಡು ಸ್ಪೂನು ಸಕ್ಕರೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ನಾವು ಆಪಂ ಮಾಡ್ಕೊಬೋದು. ಬಟ್ ಆಚೆ ಇಟ್ಟರೆ ಅಂತೂ ಹಿಟ್ಟು ಹಾಳಾಗೋಗುತ್ತೆ. ಇನ್ ಕೇಸ್ ನಮಗೆ ಬೇಡ ಅಂದರೆ ನಾವು ಫ್ರಿಜ್ಜಲ್ಲೇ ಇಡಬೇಕಾಗತ್ತೆ. ಈಗ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು ನೀವಿಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಉಪ್ಪು ಸಕ್ಕರೆ ಎಲ್ಲನೂ ಮಿಕ್ಸ್ ಆಗಿದೆ. ಥಿಕ್ನೆಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಥಿಕ್ನೆಸ್. ಇಷ್ಟು ಥಿಕ್ನೆಸ್ ಇರಬೇಕು. ಒಟ್ಟಿನಲ್ಲಿ ಇದಕ್ಕೆ ಮತ್ತೆ ಗಟ್ಟಿಯಾಯಿತು ತೆಳುವಾಯಿತು ಅಂತ ಹೇಳ್ಬಿಟ್ಟು ಮತ್ತೆ ನೀರೆಲ್ಲ ಏನೂ ಹಾಕ್ಲಿಕ್ಕೆ ಹೋಗ್ಬಾರ್ದು. ಇದು ನಾವು ಅಡ್ಜಸ್ಟ್ ಮಾಡಬೇಕಾದ್ರೆ ರಾತ್ರಿ ನಾವೇನು ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ, ಬರೀ ಉಪ್ಪು ಮತ್ತು ಸಕ್ಕರೆ ಮಾತ್ರ ಈಗ ಹಾಕಬೇಕು. ಈಗ ನಾವಿಲ್ಲಿ ಆಪಂ ಉಯ್ಲಿಕ್ಕೆ ರೆಡಿ ಆಗಿದ್ದೀವಿ. ನಾನು ಫಸ್ಟಿಗೆ ಹಂಚು ಸ್ವಲ್ಪ ಬಿಸಿಯಾಗಿದೆಯಾ ಅಂತ ಚೆಕ್ ಮಾಡಿದೆ. ಸೊ ಬಿಸಿಯಾಗಿದೆ. ಈಗ ಒಂದು ಸ್ಪೂನ್ ಅಷ್ಟು ಹಿಟ್ಟನ್ನ ನಾವು ಈ ಥರ ಹಾಕ್ಕೊಂಡು ಈ ಥರ ತಿರುಗಿಸ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ ರೌಂಡಾಗಿ ತಿರುಗಿಸ್ಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ಹಿಟ್ಟು ಇಟ್ಟಿರಬೇಕು. ಅದಕ್ಕೆ ಅಲ್ವಾ ಆಪಂ ಹೇಳೋದು, ಸೈಡೆಲ್ಲ ನಾವು ತೆಳು ಇರುತ್ತೆ, ಮಧ್ಯ ಮಾತ್ರ ಸ್ವಲ್ಪ ಫ್ಲಫಿ ಫ್ಲಫಿ ಆಗಿರುತ್ತೆ. ಈ ಥರ ಆದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಆಪಂ ರೆಡಿ ಆಗಿದೆ, ರೆಡಿ ಟು ಸರ್ವ್. ಈಗ ನಾವು ಇವಾಗ ಕ್ವಿಕ್ಕಾಗಿ ಚಿಕನ್ ಕರಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾದ್ರೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ, ಈರುಳ್ಳಿ ಬೇಗ ಗೋಲ್ಡನ್ ಬ್ರೌನ್ ಆಗಲಿ ಅಂತ. ನಾನಿಲ್ಲಿ ಶುಂಠಿ ಹಾಗೂ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಈರುಳ್ಳಿ ಜೊತೆನೇ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ನಮ್ಮ ಈರುಳ್ಳಿ ಇಲ್ಲಿ ಗೋಲ್ಡನ್ ಬ್ರೌನ್ ಆಗಿದೆ. ಸೊ ಸೇಮ್ ಪ್ಯಾನಲ್ಲಿ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಬರೀ ಎಣ್ಣೆಗೆ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ನಾನು ಚಕ್ಕೆ, ಲವಂಗ ಹಾಗೂ ಒಂದು ಏಲಕ್ಕಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆನೇ ಒಂದು ಚಿಟಿಕೆಯಷ್ಟು ಮೆಂತ್ಯ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಸ್ಟಾರ್ ಹಾಗೂ ಒಂದು ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ವಲ್ಪ ಕಾಳು ಮೆಣಸು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲೊಂದು ಹದಿನೈದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು. ನಾವು ತೊಗೊಂಡಿರೋ ಹಸಿಮೆಣ್ಸಿನ್ಕಾಯಿ ಇದೊಂದು ಚೂರೂ ಖಾರನೇ ಇರಲಿಲ್ಲ. ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಟೊಮೆಟೊಸ್ನ ತೊಗೊಂಡು ಮತ್ತು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಟೊಮೆಟೊನ ಮ್ಯಾಶ್ ಮಾಡೋವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಸ್ಪೂನಲ್ಲೇ ಹಿಂಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ಟೊಮೆಟೊ ಸಾಫ್ಟ್ ಆಗಬೇಕಾದ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಬೋದು ನಾವು, ಆವಾಗ ಬೇಗ ಟೊಮೆಟೊ ಸಾಫ್ಟ್ ಆಗುತ್ತೆ.
ಈಗ ಟೊಮೆಟೊ ಕೂಡ ತುಂಬ ಸಾಫ್ಟ್ ಆಗಿದೆ, ಸ್ಮ್ಯಾಶ್ ಆಗಿ ಮ್ಯಾಶ್ ಆಗಿಬಿಟ್ಟಿದೆ ನೋಡಿ, ಫುಲ್ ಮ್ಯಾಶ್ ಆಗ್ತಾ ಇದೆ. ಸೊ ಇವಾಗ ನಾನು ಒಂದು ಹ್ಯಾಂಡ್ಫುಲ್ ಅಷ್ಟು ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮತ್ತೆ ಒಂದೊಂದು ಸತಿ ಫ್ರೈ ಮಾಡಿಕೊಂಡು ಇದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದು ಕಂಪ್ಲೀಟ್ಲಿ ಕೂಲ್ ಆದಮೇಲೆ ನಾವು ರುಬ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾನಿಲ್ಲಿ ಮಸಾಲಾನ ತೆಗೆದಿಡ್ತಾ ಇದ್ದೀನಿ. ಇದೇ ಪ್ಯಾನ್ಗೆ ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡು ಕಾಯಿನ ನಾನು ಇಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಜಾಸ್ತಿ ಆಗ್ತಾಯಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕ್ತಾ ಇರೋದು. ಸ್ಪೂನ್ ಅಂದರೆ ಟೀ ಸ್ಪೂನಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇರೋದು. ಕಾಯಿನ ನಾವು ಅದು ಸ್ಮೆಲ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಆ ಕಾಯಿ ಫ್ರೈ ಮಾಡಿರೋ ಘಮ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾಯಿ ಕೂಡ ಫ್ರೈ ಆಗಿದೆ. ನಾವಿವಾಗ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸನ್ನು ನಾವು ರುಬ್ಲಿಕ್ಕೆ ಹಾಕ್ತಾಯಿದ್ದೀವಿ. ಬಟ್ ಎಲ್ಲ ಇಂಗ್ರೀಡಿಯೆಂಟ್ಸು ರುಬ್ಬಕ್ಕೆ ಹಾಕೋಕ್ಕಿಂತ ಮುಂಚೆ ಎಲ್ಲನೂ ತಣ್ಣಗಾಗಿರಬೇಕು. ತಣ್ಣಗಾದ್ಮೇಲೆ ನಾವು ರುಬ್ಬಕ್ಕೆ ಹಾಕ್ಕೊಬೇಕು. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈಗ ನಮ್ಮದು ಇಲ್ಲಿ ಮಸಾಲ ಕೂಡ ರೆಡಿ ಆಗಿದೆ. ಈಗ ನಾವು ಚಿಕನ್ನ ಬಾಯ್ಲ್ ಮಾಡಲಿಕ್ಕೆ ಇಡಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಗೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಉದ್ದುದ್ದ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಕೂಡ ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದು ಸ್ವಲ್ಪ ಒಂಚೂರು ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಈರುಳ್ಳಿ ಇಲ್ಲಿ ಗೋಲ್ಡನ್ ಬ್ರೌನ್ ಆಗಿ ಟರ್ನ್ ಆಗಿದೆ. ಸೊ ನಾನೀಗ ಇಲ್ಲಿ ಎರಡು ಟೊಮೆಟೊಸ್ನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊಸ್ ಒಂಚೂರು ಸಾಫ್ಟ್ ಆದಮೇಲೆ ನಾವು ಕ್ಲೀನ್ ಮಾಡಿಟ್ಟಿರೋ ಚಿಕನ್ನ ಇದಕ್ಕೆ ಹಾಕ್ಕೊಂಡು ಒಂದು twenty to twenty five minutes medium ಫ್ಲೇಮಲ್ಲಿ ಚೆನ್ನಾಗಿ ಬಾಯ್ಲ್ ಹಾಕೋಕ್ಕಿಡಬೇಕು. ಚಿಕನ್ ಹಾಕಿದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಮಸಾಲ ಹಾಕಿದ್ಮೇಲೆ ಉಪ್ಪು ಎಷ್ಟಿದೆ ಅಂತ ನೋಡಿಬಿಟ್ಟು ಕಡಿಮೆ ಇದ್ದರೆ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಬೋದು. ಇವಾಗ ಹಾಕಬೇಕಾದ್ರೇ ಜಾಸ್ತಿ ಹಾಕಬೇಕಂತ ಏನಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕಿದ್ರೆ ಸಾಕು. ನಾನಿಲ್ಲಿ ಒಂದು ಲಿಂಬೆಹಣ್ಣನ್ನ ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಸ್ಪೂನ್ ಮೇಲೆ ಯಾಕೆ ಹಿಂಡ್ತಾ ಇದ್ದೀನಿ ಅಂದರೆ, ಇನ್ ಕೇಸ್ ಏನಾದರೂ ಬೀಜ ಇದ್ದರೆ ಬೀಜ ಅದ್ರ ಒಳಗಡೆ ಬೀಳಬಾರ್ದು ಅಂತ ಹೇಳಿಬಿಟ್ಟು ಸ್ಪೂನಲ್ಲಿ ಈ ಥರ ಹಿಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಬೀಜ ಆಲ್ರೆಡಿ ತೆಗೆದಿದ್ದೀನಿ, ಬಟ್ ಆದರೂ ಒಂದು ಬೀಜ ಸಿಕ್ತು ನೋಡಿ, ಅದಕ್ಕೋಸ್ಕರ ನೋಡಿ ಈ ಥರನೂ ನೀವು ಲಿಂಬೆಹಣ್ಣು ಹಿಂಡಬೇಕಾದ್ರೆ ಈ ಥರ ನೀವು ಟ್ರಿಕ್ಸ್ನ ಕೂಡ ಯೂಸ್ ಮಾಡ್ಕೊಬೋದು.
ನಾವಿಲ್ಲಿ ಲಿಂಬೆಹಣ್ಣು ಏನಕ್ಕೆ ಹಾಕ್ತಾ ಇದ್ದೀವಿ ಅಂದರೆ ನಿಮ್ಗೆಲ್ರಿಗೂ ಗೊತ್ತು ಚಿಕನ್ ತುಂಬ ಪಿತ್ತ ಅಂತ ಹೇಳಿ. ಸೊ ಹಾಗಾಗಿ ಲಿಂಬೆಹಣ್ಣು ಹಾಕಿದ್ರೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವಿಲ್ಲಿ ಲಿಂಬೆಹಣ್ಣನ್ನ ಹಾಕ್ಕೊಳ್ತಾ ಇರೋದು. ಚಿಕನ್ ಒಂದು ಸ್ವಲ್ಪ ಬಾಯ್ಲ್ ಆದಮೇಲೆ ನಾವಿಲ್ಲಿ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀವಿ. ಆಲೂ ಆಲೂಗೆಡ್ಡೆ is completely optional. ಬೇಕಾಗಿರೋರು ಹಾಕ್ಕೊಳ್ಳಿ, ಬೇಡದಿರೋರು ನೀವು ಡೈರೆಕ್ಟಾಗಿ ಸ್ಕಿಪ್ ಮಾಡ್ಕೊಬೋದು. ಸೊ ಇಲ್ಲಿ ಚಿಕನ್ ಮತ್ತು ಆಲೂಗೆಡ್ಡೆ ಎಲ್ಲ ಬೆಂದಮೇಲೆ ನಾವು ರುಬ್ಬಿಟ್ಟಿರೋ ಮಸಾಲಾನ ಹಾಕ್ಕೊಂಡು ನಮಗೆ ಎಷ್ಟು ಅಳತೆಗೆ ನೀರು ಬೇಕೋ ಅಷ್ಟು ನಾವು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ನಾವು ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ನೀರಿನ ಅಳತೆನ ನೋಡ್ಕೊಂಡು ಹಾಕ್ಕೊಬೇಕು. ತುಂಬ ಗಟ್ಟಿ ಆದ್ರೂ ಕಷ್ಟ, ತುಂಬ ತೆಳುವಾದ್ರೂ ಅಷ್ಟು ಟೇಸ್ಟ್ ಇರಲ್ಲ. ಸೊ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಬಾಯ್ಲ್ ಆಗಲಿಕ್ಕೆ ಇಡಬೇಕು. ಸೊ ಬಾಯ್ಲ್ ಆಗಿದ ನಂತರ ಬಿಸಿ ಬಿಸಿಯಾಗಿ ನಾವು ಸರ್ವ್ ಮಾಡ್ಬೋದು. ಗಾರ್ನಿಷಿಂಗ್ಗೆ ನಾವಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀವಿ. ಸೊ ಬಿಸಿ ಬಿಸಿ ತಿನ್ನಿ, ಎಂಜಾಯ್ ಮಾಡಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವೇನಾದರೂ ನನ್ನ ರೆಸಿಪಿ ಮಾಡಿರೋದನ್ನ ನೀವು ಟ್ರೈ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಹೇಗೆ ಬಂತು ಅಂತ ಹೇಳಿ. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching my video. See in the next video. Till then, take care. Tata, bye.